ಥೈಲ್ಯಾಂಡ್ನಿಂದ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ವಾಪಸ್ ಆಗಿದ್ದಾರೆ. ಡೆವಿಲ್ ಶೂಟಿಂಗ್ ಮುಗಿಸ್ಕೊಂಡು ದರ್ಶನ್ ರಿಟರ್ನ್ ಆಗಿರೋದು. ಬೆಂಗಳೂರಿಗೆ ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ದರ್ಶನ್ ವಾಪಸ್ ಆಗಿದ್ದಾರೆ. ರಾತ್ರಿ 11:45ರ ವಿಮಾನದಲ್ಲಿ ಬೆಂಗಳೂರಿಗೆ ಆಗಮಿಸಿದ ದರ್ಶನ್, ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್ ಜೊತೆ ಬಂದಿದ್ದಂತ ದರ್ಶನ್ 10 ದಿನ ಥೈಲ್ಯಾಂಡ್ನಲ್ಲಿ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಪ್ರವಾಸದಲ್ಲಿದ್ರು. ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ತೊಡಗಿದ್ರು. ಇದೀಗ ಸುಪ್ರೀಂ ಕೋರ್ಟ್ನಲ್ಲಿ ಜಾಮೀನು ಟೆನ್ಷನ್ ಮಧ್ಯೆ ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಮುಂದಿನ ವಾರ ಸುಪ್ರೀಂ ಕೋರ್ಟ್ನಲ್ಲಿ darshan bail ಭವಿಷ್ಯ ನಿರ್ಧಾರವಾಗಲಿದೆ. ದರ್ಶನ್ ಸೇರಿ 6 ಜನ ಆರೋಪಿಗಳಿಗೆ ಈಗಾಗಲೇ ಜಾಮೀನಿನ ಬಗ್ಗೆ ಢವಢವ ಶುರುವಾಗಿದೆ. ಹೈಕೋರ್ಟ್ ದರ್ಶನ್ ಸೇರಿ 6 ಜನ ಆರೋಪಿಗಳಿಗೆ ಜಾಮೀನನ್ನ ನೀಡಿತ್ತು. ಆದ್ರೆ ಆ ಜಾಮೀನನ್ನ ಪ್ರಶ್ನಿಸಿ ಪೊಲೀಸರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು. ಈಗಾಗಲೇ ಅರ್ಜಿಯನ್ನ ಪುರಸ್ಕರಿಸಿರುವಂತಹ ಸುಪ್ರೀಂ ಕೋರ್ಟ್ ಹೈಕೋರ್ಟ್ ತೀರ್ಮಾನಕ್ಕೆ ಅಸಮಾಧಾನ ವ್ಯಕ್ತಪಡಿಸಿತ್ತು. ಹೈಕೋರ್ಟ್ ತರಾತುರಿಯಲ್ಲಿ ಈ ನಿರ್ಧಾರವನ್ನ ಕೈಗೊಂಡಿದೆ ಅಂತ ತನ್ನ ಅಸಮಾಧಾನವನ್ನ ಹೊರಹಾಕಿತ್ತು. ಅದರ ಬೆನ್ನಲ್ಲೇ ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಟೆನ್ಷನ್ ಹೆಚ್ಚಾಗಿರೋದು. ಥೈಲ್ಯಾಂಡ್ ಪ್ರವಾಸದಲ್ಲಿದ್ದಂತಹ ದರ್ಶನ್ ಇದೀಗ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್ ಜೊತೆ ಥೈಲ್ಯಾಂಡ್ಗೆ ಹೋಗಿದ್ದ ದರ್ಶನ್ ಡೆವಿಲ್ ಸಿನಿಮಾ ಶೂಟಿಂಗ್ ಅನ್ನ ಮಾಡೋದಕ್ಕೆ ಹೋಗಿದ್ರು. ಸುಪ್ರೀಂ ಕೋರ್ಟ್ನಲ್ಲಿ ಅರ್ಜಿ ವಿಚಾರಣೆ ನಡೀತಾ ಇದ್ದಂತ ಸಂದರ್ಭದಲ್ಲೇ ದರ್ಶನ್ ಬೆಂಗಳೂರಿಗೆ ವಾಪಸ್ ಆಗಿದ್ದಾರೆ. ಮುಂದಿನ ವಾರ ದರ್ಶನ್ನ ಬೇಲ್ ಭವಿಷ್ಯ ನಿರ್ಧಾರವಾಗಲಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಅಸಮಾಧಾನ ಹೊರಹಾಕಿರೋದ್ರಿಂದ ದರ್ಶನ್ಗೆ ಟೆನ್ಷನ್ ಹೆಚ್ಚಾಗಿರೋದು. ಅದರ ಜೊತೆಗೆ ದರ್ಶನ್ ಕೇಸ್ನಲ್ಲಿದ್ದಂತ ವಕೀಲರು ಕೂಡ ಹಿಂದೆ ಸರಿದಿದ್ರು. ಮೊದಲು ಅಭಿಷೇಕ್ ಮನು ಸಿಂಘ್ವಿ ಹಿಂದೆ ಸರಿದಿದ್ರೆ, ಅದಾದ ಬಳಿಕ ಕಪಿಲ್ ಸಿಬಲ್ ಕೂಡ ಆ ಕೇಸ್ನಿಂದ ವಾಪಸ್ ಆಗಿದ್ರು. ಅಂದ್ರೆ ನಾನು ವಾದ ಮಾಡಲ್ಲ ಅಂತ ಹೇಳಿದ್ರು. ಅದರ ಬೆನ್ನಲ್ಲೇ ದರ್ಶನ್ಗೆ ಟೆನ್ಷನ್ ಹೆಚ್ಚಾಗಿರೋದು. ದರ್ಶನ್ ಬೆಂಗಳೂರಿಗೆ ವಾಪಸ್ ಆಗಿರುವ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಪತ್ನಿ ವಿಜಯಲಕ್ಷ್ಮಿ, ಪುತ್ರ ವಿನೀಶ್ ಜೊತೆ ದರ್ಶನ್ ಬೆಂಗಳೂರಿಗೆ ಬಂದಿದ್ದಾರೆ. ಡೆವಿಲ್ ಸಿನಿಮಾದ ಶೂಟಿಂಗ್ಗೆ ಅಂತ ಥೈಲ್ಯಾಂಡ್ಗೆ ಹೋಗಿದ್ರು. ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ನಂತರ ದರ್ಶನ್ಗೆ ಒಂದಲ್ಲ ಒಂದು ಸಂಕಷ್ಟ ಎದುರಾಗ್ತಾನೆ ಇದೆ.
ಕಳೆದ ಕೆಲ ದಿನಗಳ ಹಿಂದಷ್ಟೇ ಉಗ್ರರ ಜೊತೆ ನಂಟನ್ನ ಹೊಂದಿದ್ದಂತಹ ಮನೋವೈದ್ಯನ ಜೊತೆ ದರ್ಶನ್ಗೆ ಲಿಂಕ್ ಇತ್ತು ಅನ್ನುವಂತಹ ಮಾಹಿತಿ ಸಿಕ್ಕಿತ್ತು. ಇದೀಗ ಥೈಲ್ಯಾಂಡ್ ನಿಂದ ಬಂದ ದರ್ಶನ್ಗೆ ವಿವಿಐಪಿ ಭದ್ರತೆಯನ್ನ ನೀಡಲಾಗಿದೆ. ಕೊಲೆ ಆರೋಪಿಗೆ ಏರ್ಪೋರ್ಟ್ ಸಿಬ್ಬಂದಿ ಭದ್ರತೆಯನ್ನ ಒದಗಿಸಿದ್ದಾರೆ. ಟರ್ಮಿನಲ್ ಒಳಗಿನಿಂದ ಸಿಐಎಸ್ಎಫ್ ಪಡೆಯಿಂದ ಸೆಕ್ಯೂರಿಟಿ ಕೊಡಲಾಗಿದೆ ದರ್ಶನ್ಗೆ. ಶಸ್ತ್ರಸಜ್ಜಿತ ಸಿಐಎಸ್ಎಫ್ ಪಡೆಯಿಂದ ಬಿಗಿ ಭದ್ರತೆಯನ್ನ ನೀಡಲಾಗಿತ್ತು. ವಿವಿಐಪಿಗಳಿಗೆ ಮಾತ್ರ ಏರ್ಪೋರ್ಟ್ನಲ್ಲಿ ಈ ಸೆಕ್ಯೂರಿಟಿಯನ್ನ ಕೊಡಲಾಗುತ್ತೆ. ಈ ಭದ್ರತಾ ಸಿಬ್ಬಂದಿ ವಿವಿಐಪಿಗಳಿಗೆ ಮಾತ್ರ ಈ ರೀತಿಯಾಗಿ ಭದ್ರತೆಯನ್ನ ನೀಡ್ತಾರೆ. ಕೊಲೆ ಆರೋಪಿ ದರ್ಶನ್ಗೆ ಭದ್ರತೆಯನ್ನ ನೀಡಿ ನಮಸ್ಕಾರವನ್ನ ಮಾಡಿದ್ದಾರೆ. ಹಾಗಾದ್ರೆ ಕಿಲ್ಲಿಂಗ್ ಸ್ಟಾರ್ ದರ್ಶನ್ಗೆ ಗೌರವವನ್ನ ಕೊಟ್ರ ಸಿಐಎಸ್ಎಫ್ ಯೋಧರು? ಈ ಪ್ರಶ್ನೆ ಮೂಡ್ತಾ ಇರೋದು. ಕಿಲ್ಲಿಂಗ್ ಸ್ಟಾರ್ ದರ್ಶನ್ ಬೆಂಗಳೂರಿಗೆ ಆಗಮಿಸ್ತಾ ಇದ್ದಂತೆ ವಿವಿಐಪಿ ಭದ್ರತೆ ಸಿಕ್ಕಿದವರಿಗೆ ಏರ್ಪೋರ್ಟ್ನಲ್ಲಿ ಟರ್ಮಿನಲ್ ಒಳಗಿನಿಂದ ಸಿಐಎಸ್ಎಫ್ ಪಡೆ ಸೆಕ್ಯೂರಿಟಿ ನಮಸ್ಕಾರ ಮಾಡಿ ಅವರಿಗೆ ಭದ್ರತೆ ಕೊಟ್ಟಿರೋದು. ಸಾಮಾನ್ಯವಾಗಿ ಯಾವುದೇ ವಿವಿಐಪಿಗಳು ಬಂದಾಗ ಮಾತ್ರ ಏರ್ಪೋರ್ಟ್ನಲ್ಲಿ ಈ ಭದ್ರತೆಯನ್ನ ಕೊಡಲಾಗುತ್ತೆ. ಆದ್ರೆ ದರ್ಶನ್ ಕಿಲ್ಲಿಂಗ್ ಸ್ಟಾರ್ Renuka Swamy ಕೊಲೆ ಪ್ರಕರಣದ ಆರೋಪಿಗಳಿಗೂ ಕೂಡ ಸಿಐಎಸ್ಎಫ್ ಯೋಧರು ಈ ರೀತಿಯಾದಂತಹ ಭದ್ರತೆಯನ್ನ ಕೊಟ್ರ? ಈ ಪ್ರಶ್ನೆ ಇದೀಗ ಕಾಡ್ತಾ ಇದೆ. ಶಸ್ತ್ರಸಜ್ಜಿತವಾಗಿದ್ದಂತ ಸಿಐಎಸ್ಎಫ್ ಪಡೆ ವಿವಿಐಪಿ ಭದ್ರತೆಯೊಂದಿಗೆ ದರ್ಶನ್ ಅವರನ್ನ ಬರ ಮಾಡ್ಕೊಂಡಿದ್ದು ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ. ದರ್ಶನ್ ಸುತ್ತಮುತ್ತ ಸಿಐಎಸ್ಎಫ್ ಯೋಧರು ಇದ್ದಾರೆ, ಶಸ್ತ್ರಸಜ್ಜಿತವಾಗಿದ್ದಾರೆ. ಅವರೆಲ್ಲರೂ ಕೂಡ ದರ್ಶನ್ ಏರ್ಪೋರ್ಟ್ಗೆ ಬಂದಿಳಿದ ನಂತರ ಅವರನ್ನ ನಮಸ್ಕಾರ ಮಾಡಿಕೊಂಡು ಕಾರಿನವರೆಗೂ ಕೂಡ ಕರ್ಕೊಂಡು ಬಂದಿದ್ದಾರೆ. ವಿವಿಐಪಿ ಭದ್ರತೆಯೊಂದಿಗೆ ಅವರನ್ನ ಸ್ವಾಗತಿಸಿರೋದು ಸಿಐಎಸ್ಎಫ್ ಯೋಧರು. ಯಾಕೆ ಈ ರೀತಿಯಾದಂತಹ ಭದ್ರತೆಯನ್ನ ಕೊಡ್ಲಾಯ್ತು ಅನ್ನುವಂಥದ್ದು ಸದ್ಯಕ್ಕಿರುವ ಪ್ರಶ್ನೆ. ಥೈಲ್ಯಾಂಡಿಗೆ ಹೋಗಿದ್ದಂತ ದರ್ಶನ್ 10 ದಿನಗಳ ಪ್ರವಾಸ ಮುಗಿಸ್ಕೊಂಡು ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಬಂದಿಳಿತಾರೆ. ಬಂದಿಳಿದ ನಂತರ ಅಲ್ಲಿದ್ದಂತ ಸಿಐಎಸ್ಎಫ್ ಯೋಧರು ಅವರಿಗೆ ನಮಸ್ಕಾರ ಮಾಡ್ತಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿಕುಮಾರ್, ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ. ರವಿಕುಮಾರ್, ಇದೀಗ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದೆ. ಮುಂದಿನ ವಾರ darshan bail ಭವಿಷ್ಯ ನಿರ್ಧಾರವಾಗ್ತಾ ಇದೆ. ಅದರ ಮಧ್ಯದಲ್ಲೇ ದರ್ಶನ್ ಇದೀಗ ಬೆಂಗಳೂರಿಗೆ ಬಂದಿಳಿದಿದ್ದಾರೆ. ಮತ್ತೊಂದು ಪ್ರಮುಖವಾದಂತ ವಿಚಾರ ಅಂದ್ರೆ ಅವರಿಗೆ ವಿವಿಐಪಿ ಭದ್ರತೆಯನ್ನ ಕೊಟ್ಟಿರೋದು. ಏನಿದೆ ಡೀಟೇಲ್ಸ್?
ಖಂಡಿತ ನಯನ, ನಿನ್ನೆ ರಾತ್ರಿ 11:23ರ ತಾರ್ ಏರ್ವೇಸ್ ವಿಮಾನದಲ್ಲಿ ನಟ ದರ್ಶನ್ ಅವರು ಕೆಂಪೇಗೌಡ ಏರ್ಪೋರ್ಟ್ಗೆ ಆಗಮಿಸಿದ್ರು. ಸೊ ಆಗಮಿಸಿದ ಪತ್ನಿ ಹಾಗೂ ತಮ್ಮ ಪುತ್ರನ ಜೊತೆ ಸೊ ವಾಪಸ್ಸಾದ್ರು. ಸೊ ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಂತಂದ್ರೆ VVIPಗಳಿಗೆ ಅಂದ್ರೆ ಕೇಂದ್ರ ಸಚಿವರಿಗೆ, ಸೊ ಈ ರೀತಿ VVIPಗಳಿಗೆ ಸಹಜವಾಗಿ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ CSF ನ ಸಿಬ್ಬಂದಿ ಈ ರೀತಿ ಶಸ್ತ್ರಸಜ್ಜಿತವಾಗಿ ಅವರನ್ನ ಪ್ರೋಟೋಕಾಲ್ ಮಾಡ್ಕೊಂಡು, ಅಂದ್ರೆ ಒಳಗಡೆಯಿಂದ ಆ ರೀತಿಯಾದಂತ ಒಂದಷ್ಟು ಬಂದೋಬಸ್ತ್ ನಲ್ಲಿ ಬಂದು ತಮ್ಮ ವಾಹನದವರೆಗೂ ಬಿಡೋದು ಒಂದಷ್ಟು ಪ್ರೋಟೋಕಾಲ್ ಇದೆ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ. ಆದ್ರೆ ನಟ ದರ್ಶನ್ ಈಗಾಗಲೇ ಕೊಲೆ ಆರೋಪಿ ಆಗಿರುವಂತದ್ದು. ಸೊ ಈ ನಿಟ್ಟಿನಲ್ಲಿ ಇವರಿಗೆ ಯಾಕೆ ಈ ರೀತಿ ಕೊಟ್ರು ಅನ್ನೋದು ಈಗ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಜೊತೆಗೆ ಮತ್ತೊಂದಷ್ಟು ಅಂದ್ರೆ ಈಗ ಏನು ಕೆಂಪೇಗೌಡ ಏರ್ಪೋರ್ಟ್ ನ ಎಲ್ಲ ಒಂದು ಬಂದೋಬಸ್ತ್ ನ ಉಸ್ತುವಾರಿಯನ್ನ CSF ಪೊಲೀಸರು ಸೊ ನಿರ್ವಹಿಸ್ತಾ ಇರ್ತಾರೆ. ಹೀಗಾಗಿ ನಟ ದರ್ಶನ್ ಬಂದಂತ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತ ಏನು ಬೇರೆ ಬೇರೆ ಘಟನೆಗಳು ನಡೀಬಾರ್ದು ಅನ್ನೋ ನಿಟ್ಟಿನಲ್ಲಿ ಈ ರೀತಿ ಏನಾದ್ರೂ ಎಸ್ಕಾರ್ಟ್ ಮಾಡಿದ್ರ ಅಂತ ಒಂದು ಚರ್ಚೆ ನಡೀತಿದೆ. ಒಟ್ಟಾರೆ ಅಂದ್ರೆ ಸಹಜವಾಗಿಯೇ ಈ ರೀತಿ ಕೊಲೆ ಆರೋಪಿಗೆ ಈಗ ಕೇಂದ್ರ ಸಚಿವರು ಒಂದಷ್ಟು ಗಣ್ಯ ವ್ಯಕ್ತಿಗಳಿಗೆ ಬಿಟ್ರೆ ಈ ರೀತಿಯಾದಂತ ಎಸ್ಕಾರ್ಟ್ ಶಸ್ತ್ರಸಜ್ಜಿತವಾಗಿ 4 ಜನ CSF ಪೊಲೀಸರು ಅಂದ್ರೆ ಟರ್ಮಿನಲ್ ಒಳಗಡೆಯಿಂದ ಕಾರ್ನವರೆಗೂ ಕೂಡ ಯಾರು ಕೂಡ ಎಸ್ಕಾರ್ಟ್ ಮಾಡೋದಿಲ್ಲ. ಆದ್ರೆ ನಟ ದರ್ಶನ್ಗೆ ಈ ರೀತಿಯಾದಂತ ಒಂದು ವ್ಯವಸ್ಥೆ ಮಾಡಿದ್ದಾದ್ರೂ ಏಕೆ ಅಷ್ಟೊಂದು ದೊಡ್ಡ ಪ್ರಮಾಣದ ಕ್ರೌಡ್ ಇರ್ಲಿಲ್ಲ, ಅಭಿಮಾನಿಗಳು ಕೂಡ ಹೆಚ್ಚಾಗಿ ಬಂದಿರ್ಲಿಲ್ಲ. ಒಂದಷ್ಟು ಸನ್ನಿವೇಶಗಳ ಬಳಿ ಈ ರೀತಿಯಾದಂತ ಒಂದು ಬಂದೋಬಸ್ತನ್ನ ಕೊಡ್ತಾರೆ. ಅಂದ್ರೆ ತುಂಬಾ ಜನ ಹೆಚ್ಚಾಗಿರುವಂತ ಸಂದರ್ಭದಲ್ಲಾಗಿರ್ಬೋದು, ಬೇರೆ ಬೇರೆ ಘಟನೆಗಳಾಗ್ಬಾರ್ದು ಅನ್ನೋ ದೃಷ್ಟಿಯಿಂದ ಆಗಾಗ CF ಪೊಲೀಸರು ಈ ರೀತಿಯಾದಂತ ಒಂದು ವ್ಯವಸ್ಥೆಗಳನ್ನ ಮಾಡ್ತಾರೆ. ಆದ್ರೆ ದರ್ಶನ್ ಬಂದಂತ ಸಂದರ್ಭದಲ್ಲಿ ಈ ರೀತಿಯಾದಂತ ಒಂದು ವ್ಯವಸ್ಥೆಗಳು ಅಂದ್ರೆ ಅತಿ ಹೆಚ್ಚಾಗಿ ಜನ ಸಂದಣಿ ಆಗಿರ್ಬೋದು, ಅವರ ಅಭಿಮಾನಿಗಳು ಬಂದಿರ್ಬೋದು, ಈ ರೀತಿಯಾಗಿ ಏನು ಇರ್ಲಿಲ್ಲ. ಸೊ ಈ ನಿಟ್ಟಿನಲ್ಲಿ ಯಾಕೆ CSF ಅವರು ಇಷ್ಟೊಂದು ಗೌರವಯುತವಾಗಿ ಒಬ್ಬ ಕೊಲೆ ಆರೋಪಿಯನ್ನ ಈಗಾಗಲೇ ತಾವು ಹೇಳಿದಂಗೆ ಸುಪ್ರೀಂ ಕೋರ್ಟ್ ನಲ್ಲೂ ಕೂಡ ಈ ದರ್ಶನ್ ಅವರ ಬೇಲ್ ಪ್ರಕರಣ ಸಂಬಂಧಪಟ್ಟಂತೆ ವಿಚಾರಣಾ ಹಂತದಲ್ಲಿದೆ. ಸೊ ಈ ನಿಟ್ಟಿನಲ್ಲಿ ಇಷ್ಟೊಂದು ಭದ್ರತೆ ಕೊಟ್ಟಿರೋದು ಈಗ ಸಾಕಷ್ಟು ಚರ್ಚೆಗೆ ಈಡಾಗಿದೆ ಅಂತಾನೆ ಹೇಳ್ಬೋದು ನಯನ.
ಓಕೆ ರವಿಕುಮಾರ್, ದರ್ಶನ್ ಅಂದಾಗ ಅವರಿಗೆ ಅಭಿಮಾನಿಗಳ ಸಂಖ್ಯೆ ತುಂಬಾನೇ ಜಾಸ್ತಿ. ನಿನ್ನೇನಾದ್ರೂ ಏರ್ಪೋರ್ಟ್ನ ಹೊರಭಾಗದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳೇನಾದ್ರೂ ಜಮಾಯಿಸಿದ್ರ? ಆ ಕಾರಣಕ್ಕೆ ಏನಾದ್ರೂ ಈ ರೀತಿಯಾದಂತಹ ಭದ್ರತೆಯನ್ನ ಕೊಡ್ಲಾಯ್ತು ಅವರಿಗೆ?
ಖಂಡಿತ ನಯನ, ಅಂದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇರ್ಲಿಲ್ಲ, ಆದ್ರೆ ಒಂದು 30-40 ಒಂದಷ್ಟು ಅವರ ಅಭಿಮಾನಿಗಳು ಅವರ ಜೊತೆ ಸದಾ ಅವರ ಒಡನಾಟದಲ್ಲಿರುವಂತ ಒಂದಷ್ಟು ಜನ, ಒಂದ್ 30-40 ಜನ ಬಂದಿದ್ರು ಕೆಂಪೇಗೌಡ ಏರ್ಪೋರ್ಟ್ಗೆ. ಅತಿ ಹೆಚ್ಚು ಅಭಿಮಾನಿಗಳೇನು ಇರ್ಲಿಲ್ಲ. ಹೀಗಾಗಿ ಯಾಕೆ ಇಷ್ಟೊಂದು ಅವರಿಗೆ ಬಂದೋಬಸ್ತನ್ನ ಕೊಟ್ರು ಅನ್ನೋದು ಈಗ ಚರ್ಚೆ ಆಗಾಕ್ತಿದೆ. ಯಾಕಂದ್ರೆ ಕೆಂಪೇಗೌಡ ಏರ್ಪೋರ್ಟ್ ನಲ್ಲಿ ಒಂದ್ 20ರಿಂದ 30 ಜನ ಮಾತ್ರ ಒಂದಷ್ಟು ಅವರ ಅಭಿಮಾನಿಗಳಿದ್ರು. ಆದ್ರೆ ಅವರು ಬರ್ತಿದ್ದಂತೆ ಒಂದಷ್ಟು ಅಲ್ಲಿದ್ದಂತ ಎಲ್ಲಾ ಪ್ರಯಾಣಿಕರು ಇರ್ಬೋದು, ಅಲ್ಲಿ ಕೆಲಸ ಮಾಡುವಂತವ್ರು ಕೂಡ ಸಹಜವಾಗಿ ಅವರನ್ನ ನೋಡಲು ಯಾವುದೇ ನಟ ಬಂದ್ರು ಕೂಡ ಮುಗಿ ಬೀಳ್ತಾರೆ. ಆ ನಿಟ್ಟಿನಲ್ಲಿ ಇವ್ರಿಗೂ ಸ್ವಲ್ಪ ಅಲ್ಲಿ ಕೆಲಸ ಮಾಡ್ತಾ ಇದ್ದಂತ ಸಿಬ್ಬಂದಿ ಆಗಿರ್ಬೋದು, ಜೊತೆಗೆ ಬೇರೆ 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 ರಾಜ್ಯಗಳಿಗೆ ತೆರಳಲು ಬಂದಿದ್ದಂತ ಪ್ರಯಾಣಿಕರು ಕೂಡ ಒಂದಷ್ಟು ಜನ ಜಮಾಯಿಸಿದ್ರು ಅಂತಾನೆ ಹೇಳ್ಬೋದು ನಯನ.
ಓಕೆ ರವಿಕುಮಾರ್, ಧನ್ಯವಾದಗಳು ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.